ನಮಸ್ಕಾರ ಸ್ನೇಹಿತರೆ, ನಮ್ಮ knowledge adda ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. Sira ತಾಲೂಕು ದರ್ಶನದ ಮೊದಲನೇ ಭಾಗದಲ್ಲಿ ನಾವು ಇಲ್ಲಿ ಆಳಿದ ಗಂಗರು ಹಾಗೂ ನೊಳಂಬರ ಬಗ್ಗೆ ತಿಳ್ಕೊಂಡ್ವಿ. ಗಂಗರ ಮಾರಸಿಂಹನ ದಾಳಿಯ ನಂತರ Sira ಪ್ರಾಂತ್ಯದಲ್ಲಿ ಏನೇನಾಯಿತು ಬನ್ನಿ ನೋಡೋಣ. ಮಾರಸಿಂಹನ ಹೊಡೆತಕ್ಕೆ ಸಿಕ್ಕಿದ ನೊಳಂಬರು ಬಳ್ಳಾರಿ ಜಿಲ್ಲೆಗೆ ಹೋಗಿ ನೆಲೆಸ್ತಾರೆ. 974ರಲ್ಲಿ ಮಾರಸಿಂಹ ಸತ್ತರೂ ಸಹ ನೊಳಂಬರು ಇತ್ತ ತಲೆ ಹಾಕೋದಿಲ್ಲ. ಹೇಮಾವತಿ ಗಂಗರ ವಶವಾದ ಮೇಲೆ ಅನಿವಾರ್ಯವಾಗಿ ಉಚ್ಚಂಗಿಯನ್ನು ತಮ್ಮ ರಾಜಧಾನಿಯಾಗಿ ಮಾಡಿಕೊಂಡು ಆಡಳಿತ ಮಾಡ್ತಾರೆ. ಆದರೆ ಅಲ್ಲೂ ಸಹ ಅವರಿಗೆ ಉಳಿಗಾಲ ಇರೋಲ್ಲ. ಉಚ್ಚಂಗಿಯ ಪಾಂಡ್ಯರು ಪ್ರಬಲರಾಗ್ತಾ ಬಂದರು. ನಂತರ ಅದನ್ನು ಬಿಟ್ಟು ಹೊಯ್ಸಳರ ಕೈ ಕೆಳಗೆ ಅಲ್ಲಲ್ಲಿ ಸಣ್ಣ ಪುಟ್ಟ ಪ್ರಾಂತ್ಯಗಳನ್ನು ಆಳ್ತಾ ಇದ್ರು. ಇದೆಲ್ಲದರಿಂದ ಬೇಸತ್ತಿದ್ದ ನೊಳಂಬರ ಮಹೇಂದ್ರ ಮತ್ತೆ ಗಂಗರ ಮೇಲೆ ದಾಳಿ ಮಾಡಲು ಕಾಯ್ತಾ ಇರ್ತಾನೆ. ಇತ್ತ ಮಾರಸಿಂಹನ ನಂತರ ಅವನ ಮಗ ನಾಲ್ಕನೇ ರಾಚಮಲ್ಲ ಅಧಿಕಾರಕ್ಕೆ ಬಂದಿರ್ತಾನೆ. ಇವನು ತಂದೆಯಷ್ಟು ಶಕ್ತಿಶಾಲಿ ಆಗಿರಲ್ಲ. ನೊಳಂಬರಿಂದ ಗೆದ್ದಂತಹ ನೊಳಂಬವಾಡಿಯನ್ನು ತನ್ನ ಅಧಿಕಾರಿಯಾದ ಪುಲಿಂಗನಿಗೆ ಕೊಟ್ಟಿರ್ತಾನೆ. ಇಂತಹ ಸಮಯಕ್ಕೋಸ್ಕರನೇ ಕಾಯ್ತಿದ್ದಂತಹ ಮಹೇಂದ್ರ ಬರಗೂರಿನಲ್ಲಿ ಬೀಡು ಬಿಟ್ಟು ಯುದ್ಧ ಮಾಡಿ 977ರಲ್ಲಿ ಮತ್ತೆ ನೊಳಂಬವಾಡಿಯನ್ನು ತನ್ನ ವಶಕ್ಕೆ ಪಡ್ಕೋತಾನೆ. 982ರವರೆಗೂ ಸಹ ರಾಜ್ಯಭಾರ ನಡೆಸಿದ ಈತನ ಕಾಲಕ್ಕೆ ಸಂಬಂಧಿಸಿದ ಹೇಮಾವತಿಯ ಶಾಸನವು ಆಶ್ಚರ್ಯಕರವಾದ ಘಟನೆಯ ಬಗ್ಗೆ ಮಾಹಿತಿ ನೀಡುತ್ತೆ. ಇದು ರಾಷ್ಟ್ರಕೂಟರ ಕೊನೆಯ ಅರಸ ಇಂದ್ರರಾಜ ಹೇಗೆ ತನ್ನ ಪ್ರಾಣ ಕಳ್ಕೊತಾನೆ ಅನ್ನೋದ್ರ ಬಗ್ಗೆ ಮಾಹಿತಿ ನೀಡುತ್ತೆ. ಇದರ ಪ್ರಕಾರ ರಾಷ್ಟ್ರಕೂಟರ ರಾಜ ಇಂದ್ರ ಜೈನ ಧರ್ಮದ ಸಲ್ಲೇಖನ ವ್ರತ ಆಚರಿಸಿ ಪ್ರಾಣ ಕಳ್ಕೊಂಡಿರ್ತಾನೆ. ಸಲ್ಲೇಖನ ವ್ರತ ಅಂದರೆ ಅನ್ನ ನೀರು ಬಿಟ್ಟು ಅಮರಣಾಂತ ಉಪವಾಸ ಇದ್ದು ಸಾಯುವಂಥದ್ದು. ಇದು ಸಾಮಾನ್ಯವಾಗಿ ವಯಸ್ಸಾದವರು, ರೋಗ ಇರೋರು ಆಚರಿಸುವಂತಹ ವ್ರತ. ಆದರೆ ಮಧ್ಯ ವಯಸ್ಸಿನ ಈ ರಾಜ ಈ ವ್ರತ ಆಚರಿಸಿ ತನ್ನ ಪ್ರಾಣ ಕಳ್ಕೊತಾನೆ. ಅವನ ಸಾವಿನ ನಂತರ ರಾಷ್ಟ್ರಕೂಟರ ಆಡಳಿತ ಕೊನೆಯಾಗಿ ಚಾಲುಕ್ಯರ ಆಳ್ವಿಕೆ ಪ್ರಾರಂಭ ಆಗುತ್ತೆ. ಇತ್ತ ಮಹೇಂದ್ರನ ಸಾವಿನ ನಂತರ ಅವನ ತಮ್ಮ ಇರಿವ ನೊಳಂಬ ಘಟಯಂಕಕಾರ ಅಧಿಕಾರಕ್ಕೆ ಬರ್ತಾನೆ. ತೀರಾ ಚಿಕ್ಕ ವಯಸ್ಸಿನವನಾದ್ದರಿಂದ ಅವನ ತಾಯಿ ದೇವಾಂಬಿಕೆ ತನ್ನ ಮಗನ ಪರವಾಗಿ ರಾಜ್ಯ ಆಳ್ತಾಳೆ. ಅವನು ದೊಡ್ಡವನಾದ ಮೇಲೆ 1010ರಲ್ಲಿ ಅಧಿಕಾರ ವಹಿಸ್ಕೊಳ್ತಾನೆ. ಇವನು ಚಾಲುಕ್ಯರ ಖ್ಯಾತ ದೊರೆ ತೈಲಪನ ಮೊಮ್ಮಗಳಾದ ಹಾಗೂ ಸತ್ಯಾಶ್ರಯನ ಮಗಳೂ ಆದಂತಹ ಮಹಾದೇವಿಯನ್ನು ಮದುವೆ ಆಗ್ತಾನೆ. ಇವನ ನಂತರ ಜಗದೇಕಮಲ್ಲ ನೊಳಂಬ ಪಲ್ಲವ ಅನ್ನೋನು ಅಧಿಕಾರಕ್ಕೆ ಬರ್ತಾನೆ. ಚೋಳರು ನಿರಂತರವಾಗಿ ದಾಳಿ ಮಾಡ್ತಾ ಇದ್ದಿದ್ದರಿಂದ ಇವನು ತನ್ನ ರಾಜಧಾನಿಯನ್ನು ಹೇಮಾವತಿಯಿಂದ ಕಂಪಲಿಗೆ ಬದಲಾಯಿಸಿಕೊಳ್ತಾನೆ.
ಇವನ ನಂತರ ಜಗದೇಕಮಲ್ಲ ಇಮ್ಮಡಿ ನೊಳಂಬ ಹಾಗೂ ತ್ರೈಲೋಕ್ಯಮಲ್ಲ ನನ್ನಿ ನೊಳಂಬ ಅನ್ನೋನು ಅಧಿಕಾರಕ್ಕೆ ಬರ್ತಾನೆ. ಇವನ ಸಾವಿನ ನಂತರ ನೊಳಂಬರ ಆಳ್ವಿಕೆ ಕೊನೆಯಾಗಿ ಈ ಪ್ರಾಂತ್ಯ ನೇರವಾಗಿ ಚಾಲುಕ್ಯರ ವಶಕ್ಕೆ ಬರುತ್ತೆ. ನಂತರದ ದಿನಗಳಲ್ಲಿ ಚೋಳರು ಚಾಲುಕ್ಯರಿಂದ ಈ ಪ್ರಾಂತ್ಯವನ್ನು ವಶಪಡಿಸಿಕೊಳ್ತಾರೆ. ಇವರು ಯುದ್ಧ ಮಾಡುತ್ತಲೇ ಕಾಲ ಕಳೆದ್ರಿಂದ ಇವರ ಕಾಲದ ದೇವಸ್ಥಾನಗಳಾಗಲಿ ಕಟ್ಟಡಗಳಾಗಲಿ ಸಿಗೋದಿಲ್ಲ. ಹೊಯ್ಸಳರು ಪ್ರಬಲವಾಗಿ ಬೆಳೆದ ಮೇಲೆ Sira ಪ್ರಾಂತ್ಯ ಕೂಡ ಅವರ ವಶವಾಗುತ್ತೆ. ಇಲ್ಲಿ ಸಿಕ್ಕ ಒಂದು ಶಾಸನದ ಪ್ರಕಾರ ಹೊಯ್ಸಳ ಚಕ್ರವರ್ತಿ ವೀರಬಲ್ಲಾಳ 1175ರಲ್ಲಿ ಸೀಬಿಯ ಮೇಲೆ ದಾಳಿ ಮಾಡಿ ವಶಪಡಿಸಿಕೊಳ್ತಾನೆ ಅನ್ನೋ ಮಾಹಿತಿ ಸಿಗುತ್ತೆ. ಹೊಯ್ಸಳರ ಅವನತಿಯ ನಂತರ ಎಲ್ಲ ಸಾಮ್ರಾಜ್ಯವು ವಿಜಯನಗರ ಸಾಮ್ರಾಜ್ಯದೊಂದಿಗೆ ವಿಲೀನ ಆಗುತ್ತೆ. ವಿಜಯನಗರದ ಅರಸರ ಕಾಲದ ಶಾಸನಗಳು ತಾಲೂಕಿನ ತುಂಬ ದೊರೆಯುತ್ತವೆ. ಬುಕ್ಕರಾಯನ ಕಾಲದಲ್ಲಿ ಬುಕ್ಕರಾಯ ತನ್ನ ಬಾಮೈದ ಸೋಮನಾಯಕನ ಕೈಯಲ್ಲಿ ಕಲಿಸೆಟ್ಟಿಯನ್ನು ಶಂಕುಸ್ಥಾಪನೆ ಮಾಡಿಸಿ ಒಂದು ಬಾವಿ ಹಾಗೂ ಶಿವನ ದೇವಸ್ಥಾನವನ್ನು ಕಟ್ಟಿಸಿದ್ರಿಂದ ಈ ಗ್ರಾಮಕ್ಕೆ ಕಲಿಸೆಟ್ಟಿಹಳ್ಳಿ ಎಂದು ಹೆಸರು ಬಂತೆಂದು ಕಲಿಸೆಟ್ಟಿಹಳ್ಳಿಯ ಶಾಸನದಲ್ಲಿ ಉಲ್ಲೇಖ ಇದೆ. ಪಾಳೆಗಾರರ ಉದಯ. ಹೊಯ್ಸಳರ ಮೂರನೇ ಬಲ್ಲಾಳನ ಹೊತ್ತಿಗೆ ಸ್ಥಳೀಯ ಸಾಮಂತ ರಾಜಮನೆತನಗಳ ಸಂಸ್ಥಾನಗಳು ಮರೆಯಾಗ್ತಾ ಬಂದವು. ಅದರ ಬದಲು ರಾಜನೇ ನೇರವಾಗಿ ಕೆಲವು ದಂಡನಾಯಕರಿಗೆ ಕೆಲವು ಪ್ರದೇಶಗಳನ್ನು ಆಳುವಂತಹ ಅಧಿಕಾರ ಕೊಡ್ತಾ ಇದ್ದ. ಈ ಅಧಿಕಾರಿಗಳು ರಾಜ ಕೊಟ್ಟ ಪ್ರದೇಶದ ಅಧಿಕಾರ ಆದಾಯಗಳನ್ನು ಅನುಭವಿಸಿಕೊಂಡು ಸೈನ್ಯವನ್ನು ಸಜ್ಜಾಗಿಟ್ಕೊಂಡು ರಾಜನಿಗೆ ಅವಶ್ಯಕತೆ ಬಿದ್ದಾಗ ಹೋಗಿ ಯುದ್ಧದಲ್ಲಿ ಸಹಾಯ ಮಾಡಬೇಕಿತ್ತು. ಈ ವ್ಯವಸ್ಥೆಯೇ ಮುಂದುವರೆದು ಪಾಳೆಪಟ್ಟುಗಳ ನಿರ್ಮಾಣ ಆಗುತ್ತೆ. Sira ಪ್ರಾಂತ್ಯದಲ್ಲಿ ಮೊದಮೊದಲು ಆಳ್ವಿಕೆ ನಡೆಸಿದ ಪಾಳೆಗಾರ ಅಂದರೆ ಅದು ಒಳಕಲ್ಲಿನ ಗಂಗೆನಾಯಕನ ಮಗ ಬೊಮ್ಮಯ್ಯ ನಾಯಕ. ಈತ ನಿಡುಗಲ್ಲಿನಲ್ಲಿ ಹೊಯ್ಸಳರ ಸಾಮಂತನಾಗಿ ಆಳ್ವಿಕೆ ಮಾಡ್ತಾ ಇದ್ದ. ನಂತರ ವಿಜಯನಗರ ಸಾಮ್ರಾಜ್ಯದ ಆಳ್ವಿಕೆ ಬಂದ ಮೇಲೆ ಕೋಟೆಗೆರೆಯ ಪಾಳೆಗಾರನಾದ ಕೋಟನಾಯಕನ ಮಗ ಮಲ್ಲಯ್ಯ ಅನ್ನುವ ಪಾಳೆಗಾರ ಒಳಕಲ್ಲು ನಾಯಕರನ್ನು ಸೋಲಿಸಿ Sira ಸೀಮೆ ಒಳಗೊಂಡಂತಹ ನಿಡುಗಲ್ಲು ಪ್ರದೇಶವನ್ನು ವಶಪಡಿಸ್ಕೋತಾನೆ. ಮುಂದಿನ ಹಲವು ವರ್ಷಗಳ ಕಾಲ ಈ ಕೋಟೆಗೆರೆಯ ವಂಶಸ್ಥರೇ ಈ ಪ್ರದೇಶವನ್ನು ಆಳ್ತಾರೆ. ವಿಜಯನಗರ ಸಾಮ್ರಾಜ್ಯದ ತಾಳಿಕೋಟೆ ಯುದ್ಧದ ನಂತರ ಹೆಚ್ಚಿನ ಪಾಳೆಪಟ್ಟುಗಳು ಸ್ವತಂತ್ರವಾಗಿ ಆಳ್ವಿಕೆ ಮಾಡ್ತವೆ. ಆದರೆ ಹರ್ತಿ, ನಿಡುಗಲ್ಲು, ಸಿರಾದಲ್ಲಿ ಆಳ್ವಿಕೆ ನಡೆಸಿದ ಪಾಳೆಗಾರರು ವಿಜಯನಗರದ ಅರಸರ ಅಧೀನದಲ್ಲೇ ಮುಂದುವರಿತಾರೆ. ವಿಜಯನಗರದ ಅಳಿವಿನ ನಂತರ ಹೆಚ್ಚು ಕಡಿಮೆ ಎಲ್ಲ ಪಾಳೆಗಾರರು ಸಹ ಸ್ವತಂತ್ರರಾಗ್ತಾರೆ. ಪಾಳೆಗಾರರ ಆಳ್ವಿಕೆಯೂ ಶುರುವಾಯಿತು. ಆದರೆ ಕೋಟೆ ಕಟ್ಟಿಸಿದ Kasturi rangappa ನಾಯಕನ ಆಳ್ವಿಕೆ ಶುರುವಾಗಿದ್ದು ಯಾವಾಗ? ಈ ಊರಿಗೆ Sira ಅಂತ ಹೆಸರು ಬಂದಿದ್ದು ಹೇಗೆ? Sira ತಾಲೂಕು ದರ್ಶನದ ಮೂರನೇ ಎಪಿಸೋಡ್ನಲ್ಲಿ ಹೇಳ್ತೀವಿ. ಅಲ್ಲಿವರೆಗೂ ಕಾಯ್ತಾ ಇರಿ. ನಮಸ್ಕಾರ.